ಸ್ನೇಹಿತರೆ, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಶೇಷವಾಗಿ ಸಾಮಾಜಿಕ ಕಳಕಳಿಯಿಂದ ಸೇವೆಯಿಂದಲೇ ಹೆಸರು ಮಾಡಿದಂತಹ ಶ್ರೀ ರಾಮಲಲ್ಲಾ ಟೂರಿಸಂ ಕಾಶಿ ವಿಶ್ವನಾಥನ ಆಶೀರ್ವಾದದೊಂದಿಗೆ ಶ್ರೀ ರಾಮಲಲ್ಲಾ ಟೂರಿಸಂ ಭಾರತ ದರ್ಶನ ಪ್ರವಾಸ ಶೀರ್ಷಿಕೆಯನ್ನು ಶ್ರೀಗಳು ಅನಾವರಣಗೊಳಿಸಿದರು. ಇದರ ವಿಶೇಷತೆ ಏನೆಂದರೆ, ಡಿ ಜಿ ನಿತಿನ್ ರಾಯ್ಕರ್ ಇವರ ಸಾರಥ್ಯದಲ್ಲಿ ಶ್ರೀ ರಾಮಲಲ್ಲಾ ಟೂರಿಸಂ ಇಡೀ ಭಾರತದಾದ್ಯಂತ ಎಂತಹ ಶ್ರೀ ಸಾಮಾನ್ಯರಿಗೂ ಕೈಗೆಟುಕುವ ದರದಲ್ಲಿ, ಅಂದರೆ ಕಡಿಮೆಯಲ್ಲಿ ಅತಿ ಕಡಿಮೆ ವೆಚ್ಚದಲ್ಲಿ ಊಟ ವಸತಿಯೊಂದಿಗೆ ನುರಿತ ಗೈಡ್ಗಳು, ಎ ಸಿ ಬಸ್, ಬೋಟಿಂಗ್ಗಳ ಮೂಲಕ ಗಂಗಾವತಿಯ ವೀಕ್ಷಣೆ. ದಕ್ಷಿಣ ಭಾರತ ಶೈಲಿಯ ಊಟೋಪಚಾರ, ವೃದ್ಧರಿಗೆ, ಅಂಗವಿಕಲರಿಗೆ ವಿಶೇಷ ದರ್ಶನದ ವ್ಯವಸ್ಥೆ, ರೈಲಿನಲ್ಲಿ ಮಾತ್ರವಲ್ಲದೆ ವಿಮಾನದಲ್ಲೂ ಸಹ ಅತ್ಯುತ್ತಮ ಸೌಲಭ್ಯಗಳೊಂದಿಗೆ ಕರ್ನಾಟಕದ ಪ್ರತಿಯೊಬ್ಬರಿಗೂ ಒಂದು ಅದ್ಭುತ ಸುವರ್ಣಾವಕಾಶ. ಕೂಡಲೇ ಶ್ರೀ ರಾಮಲಲ್ಲಾ ಟೂರಿಸಂ ಸಂಪರ್ಕಿಸುವುದರ ಮೂಲಕ ನಿಮ್ಮ ಯಾತ್ರೆಯನ್ನು ಖಚಿತಪಡಿಸಿಕೊಳ್ಳಿ. ಸಂಪರ್ಕಕ್ಕಾಗಿ ಈ ಕೆಳಗಿನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಡಿ ಜಿ ನಿತಿನ್ ರಾಯ್ಕರ್ ಇವರ ಸಹಯೋಗದೊಂದಿಗೆ. ಧನ್ಯವಾದಗಳು.